ಮಾಧ್ವ ಸಮಾಜದಲ್ಲಿ ಕೆಲವು ಸಂದರ್ಭದಲ್ಲಿ ಏಕಾದಶಿಯನ್ನು ಮಾಧ್ವರೇ ಬೇರೆ ಬೇರೆ ದಿವಸ ನಡೆಸ್ತಕ್ಕಂಥ ಪ್ರಸಂಗ ಬಂದಿದೆ. ಇದರ ಬಗ್ಗೆ ಅನೇಕ ವಿವೇಕಿ ಮಾಧ್ವರು ಕಳಕಳಿಯ ಒತ್ತಾಯವನ್ನು ಸಲ್ಲಿಸುವಂತಾದಿದೆ. ಏನಾದರೂ ಮಾಡಿ ಏಕಾದಶಿ ವ್ರತವನ್ನು ಎಲ್ಲ ಮಾಧ್ವರು ಒಂದೇ ದಿವಸ ನಡೆಸುವಂತೆ ಆಗಬೇಕು ಅಂತ. ಇದು ಬರೇ ವೈಚಾರಿಕತೆಗೆ ಸಂಬಂಧಪಡುವಂಥದ್ದಲ್ಲ, ಇದು ಭಾವುಕತೆಗೆ ಸಂಬಂಧಪಡುವಂಥದ್ದು. ಹಾಗಾಗಿ ಇದನ್ನು ಚರ್ಚೆಯಿಂದ ಅಷ್ಟು ಸುಲಭವಾಗಿ ಪರಿಹರಿಸುವಂತಿಲ್ಲ. ನಮ್ಮಲ್ಲಿ ಒಬ್ಬ ರಾಜ ಅಂತ ಇದ್ದು ಅವನ ಅಡಿಯಲ್ಲಿ ಎಲ್ಲರೂ ಇತ್ತು ಅಂತ ಆದರೆ ರಾಜ ಆ ಶಾಸನೆ ಮಾಡ್ಬೋದಿತ್ತು. ಆದರೆ ಅಂತಹ ವ್ಯಕ್ತಿಗಳು ಇಲ್ಲದೇ ಇದ್ದದ್ರಿಂದಾಗಿ ಅದಕ್ಕೆ ನನ್ನದ್ದೊಂದು ಆಧ್ಯಾತ್ಮಿಕ ಒಂದು ಉಪಾಯ ಅಂದರೆ, ಎಲ್ಲ ಮಾಧ್ವರಲ್ಲಿ ನಾನು ಕಳಕಳಿಯ ವಿನಂತಿ ಮಾಡಿಕೊಳ್ಳುವಂಥದ್ದು.
ಸದಾ ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರೇ.
ಜಯತಿ ಹರಿರಚಿಂತ್ಯ ಸರ್ವದೇವೈಕವಂದ್ಯ ಪರಮಗುರುರಭೀಷ್ಟಾ ವಾಪ್ತಿದ ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋಸೌ ಶ್ರೀಪತಿರ್ಮಾನದೋ ನಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುಃ ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಶ್ರೀ ಗುರುಭ್ಯೋ ನಮಃ. jnanagamya ದ ಜಿಜ್ಞಾಸುಗಳನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸಿ, ಮಧ್ವಗುರುಗಳು ಅಧ್ಯಾತ್ಮ ಪ್ರಪಂಚದಲ್ಲಿ ಕೆಲವು ಧಾರ್ಮಿಕ ಕ್ರಾಂತಿಗಳನ್ನು ನಡೆಸಿದ್ದಾರೆ. ಅವುಗಳ ಬಗ್ಗೆ ಚಿಂತನೆಯನ್ನು ನಡೆಸೋಣ. ಕ್ರಾಂತಿ ಎಂದಾಕ್ಷಣ ಧರ್ಮಶಾಸ್ತ್ರಕ್ಕೆ ವಿರುದ್ಧವಾದ ನಡತೆ ಅಂತ ಸಾಮಾನ್ಯವಾಗಿ ಒಂದು ಚಿಂತನೆ ಮೂಡುತ್ತೆ. ಆದರೆ ಮಧ್ವಗುರುಗಳು ನಡೆಸಿರ್ತಕ್ಕಂಥ ಕ್ರಾಂತಿಗಳೆಂದರೆ ಧರ್ಮಶಾಸ್ತ್ರದಲ್ಲಿ ಭ್ರಾಂತಿಯ ಮೂಲಕ, ಸಂದೇಹ ಮೂಲಕ ಕೆಲವು ಕೆಟ್ಟ ಆಚಾರಗಳು ಬಂದುಬಿಟ್ಟಿವೆ. ಅವುಗಳನ್ನು ದೂರ ಮಾಡಿ ಅವುಗಳಿಗೆ ಪರಿಷ್ಕಾರ ಮಾಡುವ ಮೂಲಕ ಕ್ರಾಂತಿ ನಡೆಸಿರುವಂಥದ್ದು. ಇವುಗಳಲ್ಲಿ ಮುಖ್ಯವಾಗಿ ಏಕಾದಶಿ ವ್ರತದ ನಿತ್ಯತ್ವದ ಸಮರ್ಥನೆ. ಏಕಾದಶಿ ವ್ರತದ ಬಗ್ಗೆ ತಮ್ಮ ಕೃಷ್ಣಾಮೃತ ಮಹಾರ್ಣವದಲ್ಲಿ ಸುಮಾರು ಅರುವತ್ತು ಶ್ಲೋಕಗಳಲ್ಲಿ ಆಚಾರ್ಯರು ಬೆಳಕು ಚೆಲ್ಲಿದ್ದಾರೆ.
ಅದರಲ್ಲಿ ಏಕಾದಶಿ ವ್ರತವನ್ನು ಆಚರಣೆ ಮಾಡಲೇಬೇಕು ಅನ್ನುವುದಕ್ಕೆ ಕೆಲವು ಶ್ಲೋಕಗಳಾದರೆ, ಕೆಲವು ಶ್ಲೋಕಗಳಲ್ಲಿ ಏಕಾದಶಿ ವ್ರತಕ್ಕೆ ನಿತ್ಯತ್ವವನ್ನು, ನಿತ್ಯವ್ರತತ್ವವನ್ನು ಸಮರ್ಥನೆ ಮಾಡಿದ್ದಾರೆ. ಸಂಧ್ಯಾವಂದನೆ ಮುಂತಾದವು ಹೇಗೆ ನಿತ್ಯವಾಗಿ ನಡೆಸಬೇಕಾದದ್ದು, ಹಾಗೆ ಏಕಾದಶಿ ವ್ರತವೂ ಕೂಡ. ಅಂದರೆ ಹೇಗೆ ಬೇರೆ ಬೇರೆ ಕೆಲವು ಅನಂತ ಚತುರ್ದಶಿ ವ್ರತ ಇತ್ಯಾದಿಗಳೇನಿವೆ, ಅವುಗಳೆಲ್ಲ ಕಾಮ್ಯ ವ್ರತ ಅಥವಾ ನೈಮಿತ್ತಿಕ ವ್ರತ. ಏಕಾದಶಿ ಹಾಗಲ್ಲ, ಇದು ನಿತ್ಯ ವ್ರತ, ನಡೆಸಲೇಬೇಕಾದದ್ದು. ಹಾಗಾಗಿ ಆಚಾರ್ಯರು ಹೇಳ್ತಾರೆ, ಏಕಾದಶಿ ವ್ರತಾಚರಣೆಗೂ ಸಾಂವತ್ಸರಿಕ ಶ್ರಾದ್ದಕ್ಕೂ ವಿರೋಧ ಬಂದರೆ ನಿತ್ಯವಾದ ಏಕಾದಶಿ ವ್ರತಕ್ಕೇನೇ ಪ್ರಾಶಸ್ತ್ಯ ಕೊಟ್ಟು ಸಾಂವತ್ಸರಿಕ ಶ್ರಾದ್ದವನ್ನು ಮುಂದಿನ ದಿವಸ ನಡೆಸಬೇಕು ಅಂತ ಹೇಳುವವರು. ಇಷ್ಟು ಏಕಾದಶಿ ವ್ರತಕ್ಕೆ ಪ್ರಾಶಸ್ತ್ಯವನ್ನು ನೀಡಿದವರು. ದಶಮಿ ತಿಥಿಯ ಸಂಬಂಧ ಇದ್ದ ಏಕಾದಶಿ ತಿಥಿಯಂದು ವ್ರತವನ್ನು ಆಚರಿಸಬಾರ್ದು, ಅದನ್ನು ವಿದ್ಯೈಕಾದಶಿ ಅಂತ ಕರೆಯುವಂಥದ್ದು. ದಶಮಿ ತಿಥಿಯ ವೇದಕ್ಕೆ, ಹೊಡೆತಕ್ಕೆ ಒಳಗಾಗಿರ್ತಕ್ಕಂಥ ಏಕಾದಶಿ ಅವತ್ತು ಉಪವಾಸ ಮಾಡಲಿಕ್ಕಿಲ್ಲ, ಮರುದಿವಸ ಮಾಡಬೇಕು ಅಂತ ತಿಳಿಸಿರುವಂಥದ್ದು. ಪ್ರಾಸಂಗಿಕವಾಗಿ ಸ್ವಲ್ಪ ಮುಂದೆ ನಾನು ನಡೀತಾ ಇದ್ದೇನೆ. ಈ ವೇದಕ್ಕೆ ಸಂಬಂಧಪಟ್ಟಂತೆ ಮಾಧ್ವ ಸಮಾಜದಲ್ಲಿ ಕೆಲವು ಸಂದರ್ಭದಲ್ಲಿ ಏಕಾದಶಿಯನ್ನು ಮಾಧ್ವರೇ ಬೇರೆ ಬೇರೆ ದಿವಸ ನಡೆಸ್ತಕ್ಕಂಥ ಪ್ರಸಂಗ ಬಂದಿದೆ. ಇದರ ಬಗ್ಗೆ ಅನೇಕ ವಿವೇಕಿ ಮಾಧ್ವರು ಕಳಕಳಿಯ ಒತ್ತಾಯವನ್ನು ಸಲ್ಲಿಸುವಂತಾದಿದೆ. ಏನಾದರೂ ಮಾಡಿ ಏಕಾದಶಿ ವ್ರತವನ್ನು ಎಲ್ಲ ಮಾಧ್ವರು ಒಂದೇ ದಿವಸ ನಡೆಸುವಂತೆ ಆಗಬೇಕು ಅಂತ. ಆದರೆ ಒಂದು ವಿಷಯ ನಾವು ಗಮನಿಸಬೇಕಾದದ್ದು, ಈ ಭಿನ್ನಾಭಿಪ್ರಾಯ ಏಕಾದಶಿ ಆಚರಣೆಯಲ್ಲಿ ಏಕಾದಶಿ ಯಾವ ದಿವಸ ಆಚರಿಸಬೇಕು ಅನ್ನುವುದರಲ್ಲಿ ಏನು ಭಿನ್ನಾಭಿಪ್ರಾಯ ಬಂದಿದೆ, ಇದು ಬರೇ ವೈಚಾರಿಕತೆಗೆ ಸಂಬಂಧಪಡುವಂಥದ್ದಲ್ಲ, ಇದು ಭಾವುಕತೆಗೆ ಸಂಬಂಧಪಡುವಂಥದ್ದು. ಬೇರೆ ಬೇರೆ ವ್ಯಕ್ತಿಗಳು ಏಕಾದಶಿ ದಿವಸದ ನಿರ್ಣಯದ ಬಗ್ಗೆ ಬೇರೆ ಬೇರೆ ಅವರ ನಿರ್ಣಯವನ್ನು ಅವರು ಪ್ರಸ್ತುತಪಡಿಸಿದ್ದಾರೆ. ಅದಕ್ಕೆ ಮಹತ್ವವನ್ನು ಕೊಟ್ಟದ್ರಿಂದಾಗಿ ದಿವಸಗಳಲ್ಲಿ ವ್ಯತ್ಯಾಸಗಳು ಬರುವಂಥದ್ದು. ಹಾಗಾಗಿ ಇದನ್ನು ಚರ್ಚೆಯಿಂದ ಅಷ್ಟು ಸುಲಭವಾಗಿ ಪರಿಹರಿಸುವಂತಿಲ್ಲ. ಅಲ್ಲದೆ ಬೆಕ್ಕಿಗೆ ಗಂಟೆ ಕಟ್ಟುವವರು ಯಾರು ಅಂತ ಇಲಿಗಳ ಸಭೆಯಲ್ಲಿ ಏನು ಘೋಷಣೆ ಬಂತು, ಆ ರೀತಿ ನಮ್ಮಲ್ಲಿ ಒಬ್ಬ ರಾಜ ಅಂತ ಇದ್ದು ಅವನ ಅಡಿಯಲ್ಲಿ ಎಲ್ಲರೂ ಇತ್ತು ಅಂತ ಆದರೆ ರಾಜ ಆ ಶಾಸನೆ ಮಾಡ್ಬೋದಿತ್ತು. ಆದರೆ ಅಂತಹ ವ್ಯಕ್ತಿಗಳು ಇಲ್ಲದೇ ಇದ್ದದ್ರಿಂದಾಗಿ ಏಕಾದಶಿ ದಿವಸ ಏಕಾದಶಿ ವ್ರತ ವ್ರತವನ್ನು ಈ ದಿವಸವೇ ಮಾಡಬೇಕು ಅಂತ ಎಲ್ಲರೂ ಒಟ್ಟು ಸೇರಿ ಅದನ್ನು ನಿರ್ಣಯ ಮಾಡುವಂಥದ್ದು ಅದು ಸುಲಭ ಸಾಧ್ಯ ಅಲ್ಲ. ಅದಕ್ಕೆ ನನ್ನದ್ದೊಂದು ಆಧ್ಯಾತ್ಮಿಕ ಒಂದು ಉಪಾಯ ಅಂದರೆ, ಈ ಏಕಾದಶಿ ವ್ರತವನ್ನು ನಮಗೆ ವಿಶೇಷವಾಗಿ ಮಾಧ್ವರಿಗೆ ಕೊಟ್ಟಿರುವವನು ಭಗವಂತ. ಯೋಗೋ ಯೋಗ ವಿಧಾಂ ನೇತ ಅಂತ, ಯೋಗ ಅಂದರೆ ಉಪಾಯ, ಧರ್ಮ ಸಾಧನೆಗೆ ಉಪಾಯವಾಗಿರ್ತಕ್ಕಂತಹ ಏಕಾದಶಿ ವ್ರತವನ್ನು ನಮಗೆ ನೀಡಿದವ ಅವನೇ ಅದರ ಕ್ಷೇಮವನ್ನು ಮಾಡಬೇಕಾದದ್ದು. ಅಪ್ರಾಪ್ತಸ್ಯ ಪ್ರಾಪ್ತಿ ಯೋಗ ಅಂತ ಕರೆಯುವಂಥದ್ದು. ನಮಗೆ ಉಳಿದವರಿಗೆ ದೊರಕದೇ ಇರತಕ್ಕಂಥ ಏಕಾದಶಿ ಆಚರಣೆಗೆ ಬೇಕಾದ ಒತ್ತು ಅದು ನಮಗೆ ದೊರಕುವಂತೆ, ಮಧ್ವಗುರುಗಳ ಮೂಲಕ ನಮಗೆ ದೊರಕುವಂತೆ ಮಾಡಿರುವವನು ಭಗವಂತ. ಪ್ರಾಪ್ತಸ್ಯ ಪರಿರಕ್ಷಣಂ ಕ್ಷೇಮಃ ಅಂತ. ಹೀಗೆ ನಮಗೆ ಬಂದಿರತಕ್ಕಂಥ ಏನು ಏಕಾದಶಿ ವ್ರತಾಚರಣೆಯ ಏನು ಸುಸಂದರ್ಭ ಇದೆ, ಅದನ್ನು ಪರಿರಕ್ಷಣೆ ಭಗವಂತನೇ ಮಾಡಬೇಕಾದದ್ದು. ಕ್ಷೇಮಕೃತ್ ಕ್ಷೇಮಂ ವಿಧಾಸ್ಯತಿ ಸನೋ ಭಗವಾನ್ ತ್ರ್ಯದೀಶಃ ತ್ರಾತಾಸ್ಮದೀಯ ವಿಮೃಶೇನ ಕಿಯಾ ನಿಹಾರ್ತಃ ಅಂತ ಚತುರ್ಮುಖ ದೇವರು ದೇವತೆಗಳ ಎದುರು ಹಿರಣ್ಯಕಶಿಪಿನ ವಿರುದ್ಧವಾಗಿ ರಕ್ಷಣೆ ನೀಡುವಾಗ ಈ ಮಾತನ್ನು ಹೇಳ್ತಾರೆ. ರ ಕ್ಷೇಮ ಭಗವಂತನೇ ಮಾಡಬೇಕಾದದ್ದು, ಅವ ಮೂರಕ್ಕೂ ಕೂಡ ಒಡೆಯ ಅಂತ, ತ್ರಿದಿನಗಳಿಗೂ ಕೂಡ ಒಡೆಯ. ದ್ವಾ ದಶಮಿ, ಏಕಾದಶಿ, ದ್ವಾದಶಿ ಅಂತ ತ್ರಿದಿನ, ಅದನ್ನು ತ್ರ್ಯಧೀಶ, ತ್ರ್ಯಧೀಶನಾಗಿರ್ತಕ್ಕಂಥ ಭಗವಂತನೇ ಅದನ್ನು ಪರಿಹಾರ ಮಾಡಬೇಕಾದದ್ದು. ಹಾಗಾಗಿ ಎಲ್ಲ ಮಾಧ್ವರಲ್ಲಿ ನಾನು ಕಳಕಳಿಯ ವಿನಂತಿ ಮಾಡಿಕೊಳ್ಳುವಂಥದ್ದು, ಕ್ಷೇಮಂ ವಿಧಾಸ್ಯತಿ ಸನೋ ಭಗವಾನ್ ತ್ರ್ಯಧೀಶಃ ಅನ್ನತಕ್ಕಂಥ ಶ್ಲೋಕವನ್ನು ಮತ್ತೆ ಮತ್ತೆ ದೇವರ ಸ್ತುತಿಯಾಗಿ ನಾವು ಬಳಸ್ಕೊಳ್ಬೇಕಾದದ್ದು. ಅಷ್ಟು ಆಗದಿದ್ದರೆ ಕ್ಷೇಮ ಕೃತೇ ನಮಃ ಅಂತ, ನಮಗೆ ಏಕಾದಶಿ ವ್ರತದ ಯೋಗ ನಮಗೆ ದೊರಕುವಂತೆ ನೀನು ಮಾಡಿದ್ದಿ, ಅದು ಕ್ಷೇಮ ಆಗುವಂತೆ, ಪ್ರಾಪ್ತಸ್ಯ ಪರಿರಕ್ಷಣ, ಅದು ಒಳ್ಳೆಯ ಒಂದೇ ದಿವಸ ಎಲ್ಲರೂ ಮಾಡುವಂತೆ, ಅದರ ಬಗ್ಗೆ ಅಶ್ರದ್ಧೆ ಬರದಂತೆ ಅದು ಪರಿರಕ್ಷಣೆ ನೀನೇ ಮಾಡಬೇಕಾದದ್ದು ಎನ್ನುವ ಅನುಸಂಧಾನದಿಂದ ಕ್ಷೇಮಕೃತೇ ನಮಃ ಕ್ಷೇಮಕೃತೇ ನಮಃ ಅಂತ ಭಗವಂತನಿಗೇ ನಾವು ಶರಣು ಹೊಂದಿದರೆ ಭಗವಂತ ಶಿಂಶುಮಾರ ರೂಪಿ ಪರಮಾತ್ಮ ಎಲ್ಲ ಜ್ಯೋತಿಷ್ಚಕ್ರವನ್ನು ಅವ ನಿಯಮನ ಮಾಡುವವ. ಹಾಗೇನೆ ವೇದವ್ಯಾಸರು, ಹಯಗ್ರೀವ ಇವರೆಲ್ಲ ಸೇರಿ ಶಾಸ್ತ್ರದ ಮೂಲಕ ಒಂದೇ ದಿವಸ ಎಲ್ಲ ಮಾಧ್ವರು ಏಕಾದಶಿ ವ್ರತವನ್ನು ಆಚರಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ಸ್ಫೂರ್ತಿ ಪ್ರೇರಣೆಯನ್ನು ನೀಡಬಲ್ಲರು. ಹಾಗಾಗಿ ಇರತಕ್ಕಂಥ ಒಂದೇ ಒಂದೇ ಉಪಾಯ ಅಂದರೆ ಅವನ ಹತ್ರ ಕ್ಷೇಮಂ ವಿಧಾಸ್ಯತಿ ಸನೋ ಭಗವಾನ್ ತ್ರ್ಯದೀಶಃ ಅನ್ನುವ ಮಾತಿನ ಹಿನ್ನೆಲೆಯಲ್ಲಿ ಕ್ಷೇಮಕೃತೇ ನಮಃ ಕ್ಷೇಮಕೃತೇ ನಮಃ ಅಂತ ಅವನಿಗೆ ನಾವು ಈ ಅನುಸಂಧಾನದ ಹಿನ್ನೆಲೆಯಲ್ಲಿ ಅವನನ್ನು ಪ್ರಾರ್ಥಿಸುವಂಥದ್ದು. ಹೀಗೆ ಏಕಾದಶಿ ವ್ರತದ ಬಗ್ಗೆ ಆಚಾರ್ಯರು ಧಾರ್ಮಿಕ ಕ್ರಾಂತಿ ಇದು ಏನು ಅಂದರೆ ನಿತ್ಯತ್ವ ಆ ವ್ರತಕ್ಕೆ, ಅದು ಅಷ್ಟರವರೆಗೆ ಅದು ಒಂಥರ ನೈಮಿತ್ತಿಕ, ಅನಂತ ಚತುರ್ದಶಿ ಇತ್ಯಾದಿಗಳು ವ್ರತಗಳು ಹೇಗಿದೆಯೋ ಆ ರೀತಿ ನೈಮಿತ್ತಿಕ ಅಂತ ಇತ್ತು, ಅಲ್ಲ ಅದು ನಿತ್ಯ ವ್ರತ ಅಂತ ತೋರಿಸಿಕೊಟ್ಟಿರುವಂಥದ್ದು. ಎರಡನೇ ಕ್ರಾಂತಿ ಪ್ರತಿಮಾ ಪೂಜೆಯ ಬಗ್ಗೆ ಕ್ರಾಂತಿ. ಸಾಮಾನ್ಯವಾಗಿ ಪ್ರತಿಮಾ ಪೂಜೆಯಲ್ಲಿ ಎರಡು ಭ್ರಾಂತಿಗಳು. ಒಂದು, ಪ್ರತಿಮೆಯನ್ನೇ ದೇವರು ಅಂತ ಪೂಜೆ ಮಾಡುವಂಥದ್ದು. ಇನ್ನೊಂದು, ತಿಳಿದವರಿಗೆ ಪ್ರತಿಮೆ ಬೇಕಾಗಿಲ್ಲ, ಅಜ್ಞರಿಗೆ ಮಾತ್ರ ಪ್ರತಿಮೆ ಅಂತ ತಿಳ್ಕೊಳ್ಳುವಂಥದ್ದು. ಈ ಎರಡು ಭ್ರಾಂತಿಗಳನ್ನು ಕೂಡ ಆಚಾರ್ಯರು ಚೆನ್ನಾಗಿ ಅದನ್ನು ಪರಿಹಾರ ಮಾಡಿದ್ದಾರೆ. ಅನುವ್ಯಾಖ್ಯಾನದಲ್ಲಿ ಪ್ರತಿಮೆಯೇ ದೇವರಲ್ಲ, ಪ್ರತಿಮೆಯ ಒಳಗಿರ್ತಕ್ಕಂಥವ ದೇವರು ಅಂತ ಅದನ್ನು ನ ಪ್ರತೀಕೆ ನಹಿ ಸಹ ಅಂತ ಬ್ರಹ್ಮಸೂತ್ರವೇ ಇದೆ, ಅದನ್ನು ಚೆನ್ನಾಗಿ ಪ್ರತಿಪಾದನೆ ಮಾಡಿದ್ದಾರೆ. ಹಾಗೆಯೇ ಕಾಪಿಲೇಯದ ಮೂಲಕ, ಸಾಮಾನ್ಯವಾಗಿ ಪ್ರತಿಮೆ ಅಜ್ಞರಿಗಷ್ಟೇ ಪ್ರತಿಮೆ, ಜ್ಞಾನಿಗಳಿಗೆ ಎಲ್ಲ ಕಡೆ ದೇವರನ್ನು ಕಾಣುವವರು, ಹಾಗಾಗಿ ಅವರಿಗೆ ಪ್ರತಿಮಾ ಪೂಜೆಯ ಅವಶ್ಯಕತೆ ಇಲ್ಲ ಅಂತ ಬಂದರೆ ಕಾಪಿಲೇಯದ ಮೂಲಕ ಭಾಗವತ ತಾತ್ಪರ್ಯ ನಿರ್ಣಯದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥ ಕಾಪಿಲೇಯದ ಮೂಲಕ ಅವರು ಹೀಗೆ ಹೇಳ್ತಾ ಇದ್ದಾರೆ: ಅಜ್ಞೋ ಅರ್ಚಯೇ ದೇವ ಅರ್ಚಾಯಾಮ್ ಅನ್ಯಥಾ ದೋಷವಾನ್ ಭವೇತ್. ಹೌದು, ತಿಳಿಯದಿದ್ದವರು ಪ್ರತಿಮೆಯನ್ನು ಮಾಧ್ಯಮವಾಗಿ ಇಟ್ಕೊಳ್ಳೇಬೇಕು, ಅವರಿಗೆ ಇಲ್ಲದಿದ್ದರೆ ದೋಷ ಬರುತ್ತೆ. ಜ್ಞಸ್ತು ಅರ್ಚಯನ್ ಸುಗುಣವಾನ್ ಅನ್ಯಥಾ ದೋಷವಾನ್ ನತು. ತಿಳಿದವನು ಪ್ರತಿಮೆಯೇ ಬೇಕಾಗಿಲ್ಲ, ಆದರೆ ಪ್ರತಿಮಾ ಮಾಧ್ಯಮದಲ್ಲಿ ಪೂಜೆ ಮಾಡಿದರೂ ಕೂಡ ಅವನಿಗೆ ಗುಣ ಬಂದೇ ಬರುತ್ತೆ, ಅವನಿಗೆ ಅದರಿಂದ ಒಳ್ಳೆಯದಾಗೇ ಆಗುತ್ತೆ. ಪೂ ಪ್ರತಿಮಾ ಮಾಧ್ಯಮದಲ್ಲಿ ಪೂಜನೆ ಮಾಡದಿದ್ದರೆ ದೋಷ ಅಂತೂ ಇಲ್ಲ ಅಂತ ಹೀಗೆ ಒಂದು ನಿಯಮ, ಒಂದು ವ್ಯವಸ್ಥೆಯನ್ನು ಮಧ್ವಾಚಾರ್ಯರು ತೋರಿಸಿಕೊಟ್ಟಿದ್ದಾರೆ. ಹಾಗಾಗಿ ನಾವು ಗಮನಿಸಬೇಕಾದದ್ದು, ವಾದಿರಾಜರು ತಮ್ಮ ಕೃಷ್ಣಾಷ್ಟಕದಲ್ಲಿ ಪ್ರತ್ಯಹಂ ರಚಿತಾರ್ಚನಂ ರಮಯಾಗತಯ ಸ್ವಯಂ ಅಂತ ಪ್ರತಿನಿತ್ಯ ಲಕ್ಷ್ಮೀದೇವಿ ಬಂದು ಕೃಷ್ಣನ ಅರ್ಚನೆ ಮಾಡ್ತಾರೆ, ಪಡವಿಗೊಡೆಯನ ಪ್ರತಿಮೆಯ ಮಾಧ್ಯಮದಲ್ಲಿ ಅರ್ಚನೆ ಮಾಡ್ತಾಳೆ ಅಂತ ಅವರು ಹೇಳ್ತಾ ಇದ್ದಾರೆ. ಅಂದರೆ ಜ್ಞಾನಿಗಳು ಕೂಡ ಪ್ರತಿಮಾ, ಅವಳಿಗೆ ಕೃಷ್ಣ ಯಾವತ್ತೂ ಸಾಕ್ಷಾತ್ತಾಗಿ ಕಾಣಿಸುವವ, ಅಂಥವನನ್ನು ಪ್ರತಿಮಾ ಮಾಧ್ಯಮದಲ್ಲೂ ಕೂಡ ಪೂಜೆ ಮಾಡ್ತಾಳೆ ಅಂತ ಹೀಗೆ ಬಂದಿದೆ. ಅದನ್ನು ಆಚಾರ್ಯರು ಕಾಪಿಲೇಯದ ಮೂಲಕ ಆ ವ್ಯವಸ್ಥೆಯನ್ನು ತೋರಿಸಿಕೊಟ್ಟಿದ್ದಾರೆ. ಇನ್ನೊಂದು, ಗಾರ್ಹಸ್ಥ್ಯದಿಂದಲೂ ಕೂಡ ಮುಕ್ತಿ ಆಗುತ್ತೆ ಅಂತ ಸಾಮಾನ್ಯವಾಗಿ ಒಂದು ನಂಬಿಕೆ ಇದೆ, ಸನ್ಯಾಸವನ್ನು ಹೊಂದಿದ್ರೆ ಮಾತ್ರ ಮುಕ್ತಿ ಅಂತ. ಆಚಾರ್ಯರು ಹೇಳ್ತಾರೆ, ಇಲ್ಲ, ಗಾರ್ಹಸ್ಥ್ಯವೂ ಕೂಡ ಮುಕ್ತಿಗೆ ಅದು ಕಾರಣವಾಗುತ್ತೆ. ಆಚಾರ್ಯರು ಉಲ್ಲೇಖ ಮಾಡ್ತಕ್ಕಂಥ ಒಂದು ಪ್ರಮಾಣ ನೋಡಿ, ದೇವಾ ಸಜಾಯ ಮುಚ್ಚಂತೆ ಮಾನುಷ ಉಭಯಾತ್ಮಕಾಹ. ದೇವತೆಗಳೆಲ್ಲ ಪತ್ನಿಯಿಂದ ಕೂಡಿದವರೇ ಇರುವಂಥದ್ದು, ಸನ್ಯಾಸಿಗಳಲ್ಲ, ಅವರಿಗೆ ಮೋಕ್ಷ ಇದ್ದೇ ಇದೆ. ಮನುಷ್ಯರು ಕೆಲವರು ಗೃಹಸ್ಥರು ಇದ್ದಾರೆ, ಕೆಲವರು ಸನ್ಯಾಸಿಗಳು ಇದ್ದಾರೆ. ವಿಜಾಯ ಏವ ಯೋಗೇಶಾಹ ತೇಷಾಂ ಯಾ ಯೈವ ಯೋಗ್ಯತಾ ತಥಾ ತಥೈವ ಮುಚ್ಚಂತೆ ನಾನ್ಯಥಾತು ಕಥಂಚನ.
ಯಾರ್ಯಾರ ಯೋಗ್ಯತೆ ಹೇಗೆ ಹೇಗೆ ಉಂಟು, ಕೆಲವರಿಗೆ ಪತ್ನಿ ಸಹಿತವಾಗಿ ಸಾಧನೆ ಮಾಡಿ ಮೋಕ್ಷವನ್ನು ಹೊಂದುವ ಯೋಗ್ಯತೆ, ಕೆಲವರಿಗೆ ಪತ್ನಿ ಇಲ್ಲದೇನೆ ಸನ್ಯಾಸ ಸ್ವೀಕಾರ ಮಾಡಿ ಮೋಕ್ಷವನ್ನು ಹೊಂದುವ ಯೋಗ್ಯತೆ. ಆಯಾ ಯೋಗ್ಯತೆಗೆ ಅನುಗುಣವಾಗಿ ಮುಕ್ತಿ ದೊರಕುವುದೇ ಹೊರತು ಮುಕ್ತಿ ದೊರಕಲಿಕ್ಕೆ ಮದುವೆ ಆಗಲೇಬಾರ್ದು, ಅವರು ಸನ್ಯಾಸವೇ ಆಗಬೇಕು ಅಂತ ಇಲ್ಲ. ಬ್ರಹ್ಮಾದ್ಯ ಯಾಜ್ಞವಲ್ಕ್ಯಾದ್ಯಾ ಮುಚ್ಚಂತೆ ಸ್ತ್ರೀ ಸಹಾಯಿನಃ, ಆಚಾರ್ಯರು ಉಲ್ಲೇಖ ಮಾಡ್ತಾರೆ. ಬ್ರಹ್ಮಾದಿಗಳು ಯಾಜ್ಞವಲ್ಕ್ಯಾದಿಗಳು ಗೃಹಸ್ಥ ಧರ್ಮವನ್ನು ಸ್ವೀಕಾರ ಮಾಡಿ ಸ್ತ್ರೀಯನ್ನು ಮಾಧ್ಯಮ ಆಗಿಟ್ಟುಕೊಂಡೇ ಅವರು ಮೋಕ್ಷವನ್ನು ಹೊಂದುವಂತಾರೆ. ಬಧ್ಯಂತೆ ಕೇಚನೈತೇಷಾಂ ವಿಶೇಷಂಚ ವಿಧೋ ವಿಧು. ಕೆಲವರು ಮಾತ್ರ ಅವರಿಗೆ ಸ್ತ್ರೀಯ ಸಂಪರ್ಕ ಬಂದರೆ ಅವರು ಸಾಧನೆಯಿಂದ ವಿಚಲಿತರಾಗ್ತಾರೆ. ಇದನ್ನು ಗುರುಗಳು ಅವರು ತಿಳ್ಕೊಂಡಿರ್ತಾರೆ. ಹಾಗಾಗಿ ಮೋಕ್ಷ ಹೊಂದಬೇಕಾಗಿದೆ, ಗಾರ್ಹಸ್ಥ್ಯ ಅನ್ನುವುದು ಬಾಧಕ, ಸರ್ವಾತ್ಮನ ಬಾಧಕ ಅನ್ನುವುದು ಅಲ್ಲ ಅಂತ ತೋರಿಸಿಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಸ್ತ್ರೀ ಸಂಘ ಅನ್ನುವುದು ಹೇಯವಲ್ಲ. ಸಾಮಾನ್ಯವಾಗಿ ಸ್ತ್ರೀ ಅನ್ನುವುದು ಶಾಸ್ತ್ರದಲ್ಲೇ ಬಂದಿದೆ, ಸ್ತ್ರೀ ಅನ್ನುವುದು ಸಾಧನೆಗೆ ಬಹಳ ಬಾಧಕಳಾದವಳು ಅಂತ. ಆದರೆ ಆಚಾರ್ಯರು ಹೇಳ್ತಾರೆ ಹಾಗಿಲ್ಲ. ಆ ಮಾತುಗಳಿಗೆಲ್ಲ ಏನು ಅರ್ಥ ಅಂದರೆ ಆಚಾರ್ಯ ಹೇಳ್ತಾರೆ, ಸ್ತ್ರೀ ಸಂಘ ಅಂದರೆ ನಮಗೆ ಸಂಬಂಧ ಪಡದೇ ಇರತಕ್ಕಂಥ ಬೇರೆ ಸ್ತ್ರೀಯ ಸಂಪರ್ಕ ಅಂತ ಒಂದು ಅರ್ಥ ಇಟ್ಕೊಳ್ಬೋದು. ಅಥವಾ ಸ್ತ್ರೀ ಯೋಷಿತ್ ಮುಂತಾದವುಗಳಿಗೆಲ್ಲ ಆಚಾರ್ಯರು ಅನ್ಯಥಾ ಜ್ಞಾನಿಗಳು ಅಂತ ಅರ್ಥ ಮಾಡ್ತಾರೆ. ಸ್ತ್ರೀ ಸಂಘ ಅಂದರೆ ಅನ್ಯಥಾ ಜ್ಞಾನಿಗಳ ಸಂಬಂಧ ಅನ್ನುವುದು ಸಾಧನೆಗೆ ಬಾಧಕವಾಗುವುದು ಅಂತ ಪ್ರಮಾಣದಲ್ಲಿ ತೋರಿಸಿಕೊಡ್ತಾ ಇದ್ದಾರೆ. ಯಾಕೆ ಹಾಗೆ ಹೇಳ್ತೀರಿ ಅಂದರೆ ಆಚಾರ್ಯರು ಸ್ಪಷ್ಟ ಹೇಳ್ತಾರೆ, ಸತ್ಸಂಸು ಚ ತಥಾ ಸ್ತ್ರೀಷು ನ ಸಂಗೋ ದೋಷವಾನ್ ಭವೇತ್. ಒಳ್ಳೆಯ ಪುರುಷರಲ್ಲಿ ಹೇಗೆ ಅವರ ಸಂಪರ್ಕ ಮಾಡಿದರೆ ನಮಗೆ ಮೋಕ್ಷಕ್ಕೆ ಉಪಯೋಗವಾಗುತ್ತೋ ಹಾಗೆ ಒಳ್ಳೆಯ ಸ್ತ್ರೀಯರ ಸಂಪರ್ಕ ಮಾಡಿದರೂ ಕೂಡ ಅದು ಮೋಕ್ಷಕ್ಕೆ ಉಪಯೋಗವಾಗುತ್ತೆ ಹೊರತು ದೋಷಕ್ಕೆ ಕಾರಣವಾಗುತ್ತೆ. ಯಥಾಯೋಗ್ಯಂ ಗುಣಾಯೈವ ದೋಷಸ್ಯಾತ್ ದುಷ್ಟಜಂತುಷು. ಹಾಗಾಗಿ ಕೆಟ್ಟ ಸ್ತ್ರೀಯರ ಅಪರ ಸ್ತ್ರೀಯರ ಸಂಪರ್ಕ ನಮಗೆ ಬಾಧಕವಾದೀತೆ ಹೊರತು ಒಳ್ಳೆಯ ಸ್ತ್ರೀಯರ ಸಂಪರ್ಕ ಅನ್ನೋದು ಬಾಧಕ ಅಲ್ಲ. ಇದನ್ನು ಗಮನಿಸಬೇಕಾದದ್ದು ಅಂತ ಹೇಳ್ತಾ ಇದ್ದಾರೆ. ಮಕ್ಕಳು ಇಲ್ಲದಿದ್ದರೂ ಕೂಡ ಮೋಕ್ಷವಾಗುತ್ತೆ. ಅಪುತ್ರಸ್ಯ ಗತಿರ್ನಾಸ್ತಿ ಅಂತ ಬಹಳ ಪ್ರಸಿದ್ಧ ಆಚಾರ್ಯರು. ಆದರೆ ಆಚಾರ್ಯರು ಹೇಳ್ತಾರೆ ಹಾಗಿಲ್ಲ. ಯದರ್ಥಮೇಶ ಜಾಯತೆ ಪುಮಾಂಸಿ ತಸ್ಯ ಸೋ ಸೋಕೃತೇ ಶುಭಾಂ ಗತಿಂ ನ ವ್ರಜೇತ್. ಮನುಷ್ಯ ಯಾವ ಸಾಧನೆಗಾಗಿ ಬಂದಿದ್ದಾನೋ ಆ ಸಾಧನೆ ಅವನಿಂದ ಆಗದಿದ್ದರೆ ಅವನಿಗೆ ಶುಭಯೋಗ ಇಲ್ಲ, ಹೊರತು ಎಲ್ಲರಿಗೂ ಮಕ್ಕಳು ಆಗಲೇಬೇಕು ಅಂತ ಇಲ್ಲ ಅಂತ ಹೇಳ್ತೀನಿ. ಅನಪತ್ಯೋಪಿ ಸದ್ಧರ್ಮ ಲೋಕಜಿನ್ ನಾತ್ರ ಸಂಶಯ.
ಅಂತ ಭಾಗವತದಲ್ಲಿ ಉಲ್ಲೇಖ ಮಾಡುವಂಥದ್ದು. ಭಾಗವತದಲ್ಲಿ ಮಕ್ಕಳಿಲ್ಲದಿದ್ದರೆ ಸದ್ಗತಿ ಇಲ್ಲ, ಅದಕ್ಕಾಗಿ ಯಾಗ ಮಾಡಿದ ಅಂತ ಪ್ರಸಂಗ ಬಂದಾಗ ಆಚಾರ್ಯರು ಈ ಮಾತನ್ನು ಉಲ್ಲೇಖ ಮಾಡುವಂಥದ್ದು. ಅಪತ್ಯರು ಇಲ್ಲದಿದ್ದರೂ ಕೂಡ ಅವರು ಸಾಧನೆ ಮಾಡಿದರೆ ಅವರಿಗೆ ಒಳ್ಳೆಯ ಲೋಕಗಳು ದೊರಕೇ ದೊರಕುತ್ತೆ ಅಂತ ಹೀಗೆ ಆಚಾರ್ಯರದ್ದು ಒಂದು ಕ್ರಾಂತಿ ಇದು. ಅದಕ್ಕೆ ಪ್ರಮಾಣವನ್ನು ತೋರಿಸಿಕೊಡ್ತಾ ಇದ್ದಾರೆ. ಇನ್ನು ತನ್ನ ಮನೆಯಲ್ಲಿ ಸತ್ರೆ ಒಳ್ಳೆಯದು ಅಂತ ಒಂದು ಭಾವನೆ ಇದೆ. ಆದರೂ ಆಚಾರ್ಯರು ಹೇಳ್ತಾರೆ, ಇಲ್ಲ, ಒಳ್ಳೆಯ ಕ್ಷೇತ್ರದಲ್ಲಿ ನಿಮ್ಮ ಮನೆಯೇ ಇದ್ದಿರ್ಬೋದು, ಆದರೆ ಅಲ್ಲಿ ನೀವು ಸಾಯಬಾರ್ದು. ಪುಣ್ಯಕ್ಷೇತ್ರೇಪಿ ನ ಮೃತಿ ಸ್ವಗೃಹೇ ತ್ವತಿ ಧರ್ಮದ. ಪುಣ್ಯಕ್ಷೇತ್ರದಲ್ಲೇ ನಿಮ್ಮ ಮನೆ ಇದ್ದರೂ ಕೂಡ ಅಲ್ಲಿ ನೀವು ಮರಣ ಹೊಂದಬಾರ್ದು. ಗತ್ವೈವ ಅನ್ಯಮಪಿ ಕ್ಷೇತ್ರಂ ಮಹತ್ಫಲಂ ಅಪಮಾಪ್ನುತೆ. ಇನ್ನೊಂದು ಕ್ಷೇತ್ರಕ್ಕೆ ಹೋಗಿಯೇ ನೀವು ಮರಣವನ್ನು ಹೊಂದಬೇಕು ಅಂತ. ಇದು ಯಾವ ಪ್ರಸಂಗದಲ್ಲಿ ಅಂದರೆ, ಕೃಷ್ಣ ದ್ವಾರಕೆಯಲ್ಲಿದ್ದ ಯಾದವರನ್ನೆಲ್ಲ ಪ್ರಭಾಸಕ್ಕೆ ಕಳಿಸಿ ಅಪಶಕುನ ಆಗ್ತಾ ಇದೆ, ಇನ್ನು ನಾವು ಮರಣವನ್ನು ಹೊಂದುವಂತಹದ್ದು, ಹೀಗೆ ಇಲ್ಲಿ ಇರಬಾರ್ದು, ದ್ವಾರಕಾ ಅದು ಪುಣ್ಯಕ್ಷೇತ್ರ, ಅಲ್ಲಿಂದ ಪ್ರಭಾಸಕ್ಕೆ ಕಳಿಸಿದ್ದಾನೆ. ಆ ಸಂದರ್ಭದಲ್ಲಿ ಆಚಾರ್ಯ ಹೇಳುವಂತಹದ್ದು, ನಮ್ಮ ಮನೆ ಪುಣ್ಯಕ್ಷೇತ್ರದಲ್ಲಿ ಇದ್ದರೂ ಕೂಡ ಅಲ್ಲಿ ನಾವು ಮರಣವನ್ನು ಹೊಂದಬಾರದು, ಬೇರೆ ಕ್ಷೇತ್ರಕ್ಕೆ ಹೊಂದಿಯೇ ಹೋಗಿಯೇ ಮರಣವನ್ನು ಹೊಂದಬೇಕು ಅಂತ ಆ ತೋರಿಸಿಕೊಡುವುದಕ್ಕಾಗಿ ಕೃಷ್ಣ ಹೀಗೆ ಹೇಳಿದ್ದಾನೆ ಅಂತ ಇದೊಂದು ಆಚಾರ್ಯರು ತೋರಿಸಿಕೊಟ್ಟಿರ್ತಕ್ಕಂಥ ಕ್ರಾಂತಿ. ಮರಣಕಾಲದಲ್ಲಿ ಸಾಮಾನ್ಯವಾಗಿ ಎಲ್ಲ ವ್ಯಕ್ತಿಗಳನ್ನು ಸ್ತುತಿ ಮಾಡುವಂಥದ್ದು, ಆದರೆ ಆಚಾರ್ಯ ಹೇಳ್ತಾರೆ ಅವರ ದೋಷಗಳ ಉಲ್ಲೇಖ ಮಾಡಬೇಕು ಅಂತ. ಮೃತಿಕಾಲೇ ಹಿ ಯೋ ಯಸ್ಯ ದೋಷಂ ವಕ್ತಿ ಋಣಮೋಚನಂ ತಸ್ಮಾತ್ ಸ್ಯಾತ್ ಉಕ್ತ ದೋಷಸ್ಯ. ಅವನ ದೋಷವನ್ನು ಹೇಳಿದಾಗ ಆ ವ್ಯಕ್ತಿಯ ಋಣ ಪರಿಹಾರವಾಗುತ್ತೆ ಅಂತ. ಇದು ಯಾವ ಪ್ರಸಂಗದಲ್ಲಿ ಅಂದರೆ, ಎಲ್ಲ ಪಾಂಡವರು ಕೃಷ್ಣ ಪರಂಧಾಮಕ್ಕೆ ತಿಳಿದ ಅಂತ ಪಾಂಡವರು ತಮ್ಮ ಶರೀರವನ್ನು ಬಿಡ್ತಾರೆ. ಆಗ ಅಲ್ಲಿ ಪಾಂಡವರಲ್ಲಿದ್ದ ದೋಷಗಳು ಯಾವುದು ಅಂತ ಒಂದು ಪ್ರಸ್ತಾವ ಬರುತ್ತೆ. ಅವರಲ್ಲಿ ಮುಖ್ಯ ಇದ್ದ ದೋಷ ಯಾವುದು ಅಂತ ಧರ್ಮರಾಜನೇ ಕೇಳುವಂಥ ಪ್ರಸಂಗ. ಆಗ ಆಚಾರ್ಯರು ಹೇಳುವಂಥದ್ದು, ಯಾಕೆ ಅವರು ದೋಷದ ಚಿಂತನೆ ಮಾಡ್ತಾರೆ ಅಂದರೆ, ಮರಣಕಾಲದಲ್ಲಿ ದೋಷದ ಚಿಂತನೆ ಮಾಡಿದಾಗ ಅವರ ಋಣದಿಂದ ನಮಗೆ ಬಿಡುಗಡೆಯಾಗುತ್ತೆ ಅಂತ ಒಂದು ಮಹತ್ವವನ್ನು ತೋರಿಸುವಂಥದ್ದು. ಈ ರೀತಿಯಾಗಿ ಆಚಾರ್ಯರು ಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮೇಲ್ನೋಟಕ್ಕೆ ಅದು ಒಂದು ರೀತಿಯಾಗಿದ್ದರೆ, ಆಚಾರ್ಯರು ಹೇಳ್ತಾರೆ ಇದು ಶಾಸ್ತ್ರದ ನಿಜವಾದ ಆಂತರ್ಯವನ್ನು ನಾವು ಗುರುತಿಸಿದಾಗ ಧರ್ಮದ ಮುಖ ಬೇರೆಯೇ ಇದೆ ಅಂತ ಒಂದು ರೀತಿಯ ಇದು ಧಾರ್ಮಿಕ ಕ್ರಾಂತಿ. ಈ ರೀತಿಯ ಕ್ರಾಂತಿಗಳು ಆಚಾರ್ಯರಿಂದ ನಡೆದಿದೆ ಅನ್ನುವುದನ್ನು ನಾವು ಗಮನಿಸಿ, ನಮ್ಮ ಧರ್ಮಾಚರಣೆಯ ಬಗ್ಗೆ ಧರ್ಮಶಾಸ್ತ್ರ ಹೀಗೆ ಎಚ್ಚರ ನೀಡುತ್ತೆ. ಏನು ಅಂದರೆ, ಅವಿಧಿನಾಕೃತಂ ಅಕೃತಮೇವ.
ಶಾಸ್ತ್ರದ ಧರ್ಮಗಳನ್ನು ಆಚರಿಸುವಾಗ ಶಾಸ್ತ್ರ ಯಾವ ಯಾವ ಆ ಆಚರಣೆಗೆ ಸಂಬಂಧಪಟ್ಟ ವಿಧಾನಗಳನ್ನು ಹೇಳಿದೆಯೋ ಆ ವಿಧಿಗಳನ್ನು ಅಳವಡಿಸಿಕೊಂಡೇ ಆ ಧರ್ಮವನ್ನು ಆಚರಿಸಬೇಕು. ಒಂದೊಮ್ಮೆ ಒಂದು ವಿಧಿಯನ್ನು ನಾವು ಬಿಟ್ಟರೂ ಕೂಡ, ಆ ಧರ್ಮ ಆಚರಣೆ ಮಾಡಿದರೂ ಕೂಡ ಮಾಡದಂತೆಯೇ ಅವಿಧಿನಾ ಕೃತಂ ಅಕೃತಮೇವ. ಶಾಸ್ತ್ರದ ಈ ಎಚ್ಚರಿಕೆಯನ್ನು ಕಾಣುವಾಗ ನಮಗೆ ಭಯವಾಗುತ್ತೆ. ನಮ್ಮ ಯಾವುದೇ ಆಚರಣೆಯೂ ಕೂಡ ನೂರಕ್ಕೆ ನೂರು ಪಾಲು ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥ ವಿಧಿಗಳನ್ನು ಅಳವಡಿಸಿಕೊಂಡು ಆಚರಿಸಲ್ಪಡುವಂಥದ್ದಲ್ಲ. ಅದು ಸಂಧ್ಯಾವಂದನೆ ಇರ್ಬೋದು, ಪೂಜೆ ಇರ್ಬೋದು, Pravachana ಇರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಲೋಪದೋಷಗಳು ಇದ್ದೇ ಇರುತ್ತೆ. ಹಾಗಾದರೆ ಶಾಸ್ತ್ರದ ಪ್ರಕಾರ ನಮ್ಮೆಲ್ಲ ಆಚರಣೆಗಳು ಕೂಡ ಅವಿಧಿನಾಕೃತಂ ಅಕೃತಮೇವ, ಮಾಡದಂತೆಯೇ ಅಂತ. ಇದನ್ನು ಯಾರಾದರೂ ಅಸ್ತ್ರವಾಗಿ ಬಳಸ್ಕೊಳ್ಬೋದು. ನಾನು ಸಂಧ್ಯಾವಂದನೆ ಇತ್ಯಾದಿಗಳನ್ನು ಮಾಡುವುದಿಲ್ಲ, ಯಾಕೆ ಅಂದರೆ ಅವಿಧಿನ ಕೃತಂ ಅಕೃತಮೇವ ಅಂತ. ನೂರಕ್ಕೆ ನೂರು ಪಾಲು ವಿಧಿವತ್ತಾಗಿ ಸಂಧ್ಯಾವಂದನೆ ಮಾಡಲಿಕ್ಕೆ ಆಗುತ್ತಾ? ಇಲ್ಲಲ್ವಾ? ಹಾಗಾಗಿ ಸಂಧ್ಯಾ ವಿಧಿಯನ್ನು ಪಾಲನೆ ಮಾಡದೆ ಸಂಧ್ಯಾವಂದನೆ ಮಾಡಿದರೂ ಮಾಡದಂತೆಯೇ, ಹಾಗಾದರೆ ನಾನು ಮಾಡುವುದಿಲ್ಲ ಅಂತ ಯಾರಾದರೂ ಆಕ್ಷೇಪ ಮಾಡಿದರೆ ಅದಕ್ಕೆ ನಮಗೆ ಉತ್ತರವೂ ಇಲ್ಲ. ಆದರೆ ಅದಕ್ಕೆ ಆಚಾರ್ಯರು ಉತ್ತರ ಕೊಡ್ತಾ ಇದ್ದಾರೆ. ಗೀತೆಯಲ್ಲಿ ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್ ಅಂತ ಒಂದು ಮಾತು. ಅಸ್ಯ ಧರ್ಮಸ್ಯ, ಭಗವಂತನ ಪ್ರೀತಿಗಾಗಿ ಮಾಡ್ತಕ್ಕಂಥ ಧರ್ಮ ಸ್ವಲ್ಪ ಪ್ರಮಾಣದಲ್ಲಿದ್ದರೂ ಕೂಡ ಅದಕ್ಕೆ ಮಹಾಫಲ ಅಂತ ಹೇಳಿದ್ದಾರೆ. ಎಷ್ಟು ಫಲ ಅದನ್ನು ಆಚಾರ್ಯರು ಆಗ್ನೇಯದ ಮೂಲಕ ವಿವರಣೆ ನೀಡ್ತಾ ಇದ್ದಾರೆ. ಆರಂಭ ಮಾತ್ರಂ ಇಚ್ಛಾವಾ ವಿಷ್ಣು ಧರ್ಮೇ ನ ನಿಷ್ಫಲ. ಬರೇ ಆರಂಭ ಮಾಡಿ ಬಿಟ್ಟು ಬಿಡಿ, ಬೇಡ, ಇಚ್ಛೆ ಮಾಡಿ ನೀವು ಭಗವಂತನ ಪ್ರೀತಿಗಾಗಿ ಧರ್ಮ ಮಾಡ್ತೇನೆ ಅಂತ ಇಚ್ಛೆ, ಏಕಾದಶಿ ವ್ರತವನ್ನು ನಾನು ಮಾಡ್ತೇನೆ, ನಾನು ಭಾಗವತ ಪ್ರವಚನವನ್ನು ಕೇಳ್ತೇನೆ ಅಂತ ಇಚ್ಛೆ ಪಟ್ಟರೂ ಕೂಡ ಆರಂಭ ಮಾತ್ರ ಇಚ್ಛಾವ ವಿಷ್ಣು ಧರ್ಮೇ ನ ನಿಷ್ಫಲ. ಅಷ್ಟಕ್ಕೆ ಭಗವಂತ ಶಮಿಣಾಂ ವರನಾಗಿರ್ತಕ್ಕಂಥ ಉದಾರಿ ಮಹೋದಾರಿಯಾಗಿರ್ತಕ್ಕಂಥ ಭಗವಂತ ಅಷ್ಟಕ್ಕೆ ಅಂಕಗಳನ್ನು ಕೊಟ್ಟೇ ಕೊಡ್ತಾನೆ. ಇದು ಆಚಾರ್ಯರು ಕೊಟ್ಟಿರ್ತಕ್ಕಂಥ ಒಂದು ಆಶ್ವಾಸನೆ. ಈ ಆಶ್ವಾಸನೆಯಿಂದ ನಮಗೆ ಧರ್ಮಾಚರಣೆಯಲ್ಲಿ ತುಂಬ ನಮಗೆ ಹುಮ್ಮನಸ್ಸು ಬರುತ್ತೆ, ಅದರಲ್ಲಿ ನಮಗೆ ಧೈರ್ಯ ಬರುತ್ತೆ. ಅದನ್ನು ಇನ್ನೂ ಮುಂದುವರೆದು ದ್ವಾದಶ ಸ್ತೋತ್ರದಲ್ಲಿ ಹೇಳ್ತಾ ಇದ್ದಾರೆ, ಯತತೋಪಿ ಹರೇಹೇ ಪದ ಸಂಸ್ಮರಣೆ ಸಕಲಂ ಹ್ಯಘಂ ಆಶು ಲಯಂ ವ್ರಜತಿ ಅಂತ. ಹರಿಸ್ಮರಣೆ ಅಂತ ಅದನ್ನು ಉಪಲಕ್ಷಣವಾಗಿ ಇಟ್ಟುಕೊಂಡಿರುವಂಥ ಭಗವಂತನ ಪ್ರೀತಿಗಾಗಿ ಮಾಡ್ತಕ್ಕಂಥ ಸ್ಮರಣೆ ಮುಂತಾದವುಗಳನ್ನು ಯತತೋಪಿ, ಅಲ್ಲಿ ಇಚ್ಛಾ ಅಂತ ಹೇಳಿದರು, ಇಲ್ಲಿ ಯತತೋಪಿ ಪ್ರಯತ್ನ ಪಟ್ಟರೂ ಸಾಕು, ಎಷ್ಟು ಫಲ? ಸಕಲಂ ಅಘಂ ಆಶುಲಯಂ ವ್ರಜತಿ, ಎಲ್ಲ ಪಾಪ ಕೂಡಲೇ ಪರಿಹಾರವಾಗುತ್ತೆ. ಅಷ್ಟು ಉದಾರಿಯಾಗಿರುವವ ಭಗವಂತ ಅಂತ ಆಚಾರ್ಯರು ಭಗವಂತನನ್ನು ಚೆನ್ನಾಗಿ ಅರಿತವರು. ಭಗವಂತನ ಅಂತಹ ಒಂದು ಕಾರುಣ್ಯವನ್ನು ಅವರು ಗಮನಿಸಿ ಈ ಸ ಆಶ್ವಾಸನೆಯನ್ನು ನೀಡುವಂಥದ್ದು. ಆಚಾರ್ಯರ ಈ ಆಶ್ವಾಸನೆಯನ್ನು ನಾವು ಕೇಳಿದಾಗ ನಮಗೆ ಧರ್ಮಾಚರಣೆಯಲ್ಲಿ ವಿಶೇಷವಾಗಿ ವಿಶ್ವಾಸ ಬರುತ್ತೆ. ಇಲ್ಲ ಅಂದರೆ ವಿಧಿವತ್ತಾಗಿ ಅಲ್ಲಿ ಹೇಳಿದಂತೆ ಆಚರಣೆ ಮಾಡಲಿಕ್ಕೆ ಬರುವುದಿಲ್ಲ. ಧರ್ಮಶಾಸ್ತ್ರದ ಮೇಲ್ನೋಟದ ಸಂದೇಶದ ಪ್ರಕಾರ ಹಾಗೆ ಮಾಡಿದರೆ ಪುಣ್ಯ ಇಲ್ಲ, ಹಾಗಾಗಿ ನಾವು ಯಾಕೆ ಮಾಡಬೇಕು ಅಂತ ಸಂದೇಹ ಬಂದರೆ ಆಶ್ಚರ್ಯ ಇಲ್ಲ. ಅದಕ್ಕೆ ಆಚಾರ್ಯರ ಈ ಆಶ್ವಾಸನೆ, ಆರಂಭ ಮಾತ್ರಂ ಇಚ್ಛಾವಾ ವಿಷ್ಣು ಧರ್ಮೇನ ನಿಷ್ಫಲ ಯತತೋಪಿ ಹರೇ ಪದಸಂಸ್ಮರಣೆ ಸಕಲಂ ಹ್ಯಗಂ ಆಶು ಲಯಂ ವ್ರಜತಿ. ಆಚಾರ್ಯರು ಅಷ್ಟು ದೃಢವಾಗಿ ಎತ್ತಿ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದಾರೆ. ಈ ಆಶ್ವಾಸನೆ ಇದೊಂದು ರೀತಿಯ ಧರ್ಮ ಧಾರ್ಮಿಕ ಕ್ರಾಂತಿ. ಇದನ್ನು ಮಾಡಿ ನಮಗೆ ವಿಶೇಷ ವಿಶ್ವಾಸ ಬರುವಂತೆ ಆಚಾರ್ಯರು ಮಾಡಿದ್ದಾರೆ. ಇಂತಹ ಆಚಾರ್ಯರ ಒಂದು ಅನುಗ್ರಹಕ್ಕಾಗಿ ಮತ್ತೆ ಮತ್ತೆ ಆಚಾರ್ಯರನ್ನು ನಾವು ಸ್ಮರಿಸಿಕೊಳ್ತಾ ಆಚ ಅವರು ಜನ್ಮ ಜನ್ಮದಲ್ಲೂ ನಮಗೆ ಗುರುಗಳಾಗಿ ಅನುಗ್ರಹಿಸಬೇಕು ಅಂತ ಪ್ರಾರ್ಥಿಸೋಣ. ಈ ಜ್ಞಾನ ಸೇವೆಗೆ ಆರ್ಥಿಕ ನೆರವನ್ನು ನೀಡಿರ್ತಕ್ಕಂಥವರು ಹರಿಗುರು ಭಕ್ತರಾಗಿರ್ತಕ್ಕಂಥ ಅರವಿಂದ್ ಲಕ್ಷ್ಮೀನಾರಾಯಣ್ ಮತ್ತು ಕುಟುಂಬದವರು. ಅವರಿಗೆ ವಿಶೇಷವಾಗಿ ಆಚಾರ್ಯರ ಅಂತರ್ಯಾಮಿಯಾಗಿರ್ತಕ್ಕಂತಹ ವೇದವ್ಯಾಸರು ಅನುಗ್ರಹಿಸಬೇಕು ಅಂತ ಪ್ರಾರ್ಥಿಸ್ತಾ ಇದ್ದೇನೆ. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸುಹೃತ್. ಶ್ರೀಕೃಷ್ಣಾರ್ಪಣ.